ಹಾಸ್ಟೆಲ್‌ಗಳಿಗೆ ದಿಡೀರ್ ಭೇಟಿ ಕೊಟ್ಟ ಉಸ್ತುವಾರಿ ಕಾರ್ಯದರ್ಶಿ ಮಂಜುಳಾ,ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ. ಅಂಗನವಾಡಿಯಲ್ಲಿ ಮೊಟ್ಟೆ ಸರಿಯಾಗಿ ವಿತರಣೆಯಾಗುತ್ತಿಲ್ಲ. ಚಿಂತಾಮಣಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಎನ್ ಮಂಜುಳಾ ನಗರದ ವಿವಿಧ ವಿದ್ಯಾರ್ಥಿ ನಿಲಯ, ಅಂಗನವಾಡಿಗಳಿಗೆ ಭೇಟಿ ನೀಡಿ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ವಿದ್ಯಾರ್ಥಿಗಳಿಗೆ ಒದಗಿಸುತ್ತಿರುವ ವಸ್ತುಗಳನ್ನು ಹಾಗೂ ಅಡುಗೆ ಸಾಮಗ್ರಿಗಳನ್ನು ಖುದ್ದು ಪರಿಶೀಲನೆ ಮಾಡಿದರು. ವಿದ್ಯಾರ್ಥಿಗಳಿಗೆ ನೀಡುತ್ತಿರುವ ಊಟದ ಗುಣಮಟ್ಟದ ಬಗ್ಗೆ ವಿದ್ಯಾರ್ಥಿಗಳೊಂದಿಗೆ ಮಾತುಕತೆ ನಡೆಸಿದರು. ವಿದ್ಯಾರ್ಥಿಗಳಿಗೆ ಒದಗಿಸಿರುವ ಬೆಡ್, ಬ್ಲಾಂಕೆಟ್, ಜಮಖಾನೆ, ಟವಲ್, ಸೋಪ್, ಕೊಬ್ಬರಿ ಎಣ್ಣೆ, ಟೂತ್ ಪೇಸ್ಟ್, ಬ್ರಷ್ಗಳ ಕಿಟ್ಗಳ ಗುಣಮಟ್ಟವನ್ನು ಸ್ವತಃ ಪರೀಕ್ಷಿಸಿದರು. ಪ್ರತಿನಿತ್ಯ ಕೊಡುತ್ತಿರುವ ಊಟದ ಬಗ್ಗೆ ವಿದ್ಯಾರ್ಥಿಗಳಿಂದಲೇ ಕೇಳಿ ತಿಳಿದುಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಸರ್ಕಾರದ ನೀತಿ ನಿಯಮಗಳಂತೆ ಕೆಲವು ವಿದ್ಯಾರ್ಥಿ ನಿಲಯಗಳು ಮತ್ತು ಅಂಗನವಾಡಿಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿದ್ದೇನೆ. ಎಲ್ಲೂ ಯಾವುದೇ ರೀತಿಯ ದೂರು ಆರೋಪಗಳು ವಿದ್ಯಾರ್ಥಿಗಳಿಂದ ಬಂದಿಲ್ಲ. ಬೇರೆ ಕಡೆ ಆಹಾರದ ಗುಣಮಟ್ಟದ ಬಗ್ಗೆ ದೂರುಗಳಿದ್ದರೂ ಇಲ್ಲಿ ಯಾವುದೇ ರೀತಿಯ ದೂರುಗಳಿಲ್ಲ. ಇಲ್ಲಿ ನಾನು ಗಮನಿಸಿರುವ ಸಮಸ್ಯೆ, ನ್ಯೂನತೆಗಳನ್ನು ಆಯಾ ಇಲಾಖೆಗಳ ಕಾರ್ಯದರ್ಶಿ ಹಾಗೂ ಮುಖ್ಯ ಕಾರ್ಯದರ್ಶಿಗೆ ವರದಿ ನೀಡುವುದಾಗಿ ತಿಳಿಸಿದರು. ಬಹುತೇಕ ವ್ಯವಸ್ಥೆ ಚೆನ್ನಾಗಿದ್ದು, ಯಾವುದಾದರೂ ದೂರುಗಳಿದ್ದರೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರು ನೀಡಿದರೆ ಪರಿಶೀಲನೆ ನಡೆಸುತ್ತಾರೆ. ಒಂದು ಅಂಗನವಾಡಿಯಲ್ಲಿ ಮೊಟ್ಟೆ ಸರಿಯಾಗಿ ವಿತರಣೆಯಾಗುತ್ತಿಲ್ಲ ಎಂದು ಗೋಚರಿಸಿದೆ. ಅದನ್ನು ಸಂಬಂಧಪಟ್ಟ ಇಲಾಖೆಯ ಕಾರ್ಯದರ್ಶಿಗೆ ಮಾಹಿತಿ ಹೋಗುತ್ತದೆ. ಅವರು ಇಲಾಖೆಯ ಅಧಿಕಾರಿಗಳ ಮೂಲಕ ಕ್ರಮ ಕೈಗೊಳ್ಳುತ್ತಾರೆ ಎಂದರು. ಸರ್ಕಾರ ಕೆಲವು ವಿದ್ಯಾರ್ಥಿ ನಿಲಯಗಳು ಹಾಗೂ ಇತರೆ ಕಚೇರಿಗಳನ್ನು ಪರೀಕ್ಷಿಸಲು ಆದೇಶ ನೀಡಿದೆ. ಕೆಲವು ಕಡೆ ಇಂದು ಭೇಟಿ ನೀಡಿದ್ದೇನೆ. ಉಳಿದ ಕತೆ ಮುಂದಿನ ದಿನಗಳಲ್ಲಿ ಭೇಟಿ ನೀಡಿ ಪರಿಶೀಲಿಸುವುದಾಗಿ ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ನಿಟ್ಟಾಲಿ, ಉಪಕಾರ್ಯದರ್ಶಿ ಎನ್ ಭಾಸ್ಕರ್, ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಸಮಾಜ ಕಲ್ಯಾಣಾಧಿಕಾರಿ ಶ್ರೀನಿವಾಸ್ ನಾಯಕ್ ಉಪಸ್ಥಿತರಿದ್ದರು.
ಪಿಲ್ಲೋ ಕವರ್ ಹ್ಞೂ
ಬೆಡ್ ಮೇಲೆ
ಜಮ್ಖಾನ ಅಂದರೆ ಜಮ್ಖಾನ
ಜಮ್ಖಾನೂ ಕೊಟ್ಟಿರ್ತೀವಿ.
ಬೆಡ್ಡೆಲ್ಲ ನಾವೇ ಕೊಡ್ತೀವಲ್ವಾ ಹಾಸ್ಟೆಲಲ್ಲಿ? ಎಲ್ಲರಿಗೂ ಬೆಡ್ ಇದೆಯಾ? ಚೆನ್ನಾಗಿದೆಯಾ? ದೊಡ್ಡ ದೊಡ್ಡದಿದ್ರೆ ಆರು ಜನ
ಹೌದು, ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಈಗ ಬರ್ತಾರೋ ಚೆನ್ನಾಗಿದೆ
ಮೊರಾರ್ಜಿ
ದೊಡ್ಡ ದೊಡ್ಡದಾಗಿ ಕಟ್ಟಿದ್ರು.
ದೊಡ್ಡ. ಹೌದು
ಹಾಲ್ ದೊಡ್ಡದು ಕಟ್ಟರೆ ಡಾರ್ಮಿಟ್ರಿ ಥರ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ.
ಹೌದೌದು.
ಹಳೇದೆಲ್ಲ ವೆಂಟಿಲೇಷನ್.
ಹಾಂ, ವೆಂಟಿಲೇಷನು ಇಲ್ಲ.
ಹಾಂ, ವೆಂಟಿಲೇಷನ್ಸ್
ಪ್ಲಸ್ ಅಲ್ಲಿ ನೋಡಿ ಸೊಳ್ಳೆ ಎಲ್ಲ ಬರುತ್ತೆ ಒಳಗಡೆ.
ಮೆಶ್ ಏನಾದ್ರು
ಮತ್ತು ಹುಡುಗರು ಸರಿಯಾಗಿ ನೋಡ್ಕೊಳ್ಳಲ್ಲ ಸಾಮಾನೆಲ್ಲ, ಗಲಾಟೆಗಳೆಲ್ಲ ಮಾಡ್ತಿರ್ತಾರಾ?
ನನ್ನ ಅದನ್ನೇ ಆಯ್ತು, ಕೆ ಡಿ ಪಿಯಲ್ಲಿ ಎಮ್ ಎಲ್ ಎ ಅದನ್ನೇ ಹೇಳ್ತಿದ್ರು ಹಂಪ್ಲಾಪುರದಲ್ಲಿ
ಹೆಣ್ಮಕ್ಳ ಹಾಸ್ಟ್ಲು ಸ್ವಲ್ಪ ಕಾಮನ್ ಇರ್ತವೆ.
ಹ್ಞೂ
ಎಲ್ಲ social welfare hostel should not become place for rowdy elements.
ಅಲ್ಲ, ಈ ಹುಡುಗರ ಪ್ರಾಬ್ಲಮ್ ಇರಲ್ಲ, ಬೇರೆಯವ್ರು ಬಂದಾಗ ಪ್ರಾಬ್ಲಮ್ ಆಗುತ್ತೆ.
ಬೇರೆಯವರು ಔಟರ್ಸ್ ಔಟರ್ಸ್ ಬಂದು ಇದು ಮಾಡಬಾರ್ದು.
ಈ ಹುಡುಗರು ಚಿಕ್ಕವ್ರು ಇರ್ತಾರೆ. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿ ಏನು ಕೆಲವೊಂದು ನ ಸಂಸ್ಥೆಗಳನ್ನ ನಿಗದಿ ಮಾಡಿದೆ ಸರ್ಕಾರ, ಅದ್ರ ಪ್ರಕಾರ ಇನ್ಸ್ಪೆಕ್ಷನ್ ಮಾಡೋದಿದೆ. ನಾನು ಇವತ್ತು ಪೂರ್ತಿ ಮಾಡಿಲ್ಲ, ಇನ್ನೊಂದು ಎರಡು ಸತಿ ಬರ್ತೇನೆ. ಮತ್ತು ಇದೇ ತಿಂಗಳಲ್ಲಿ ಇನ್ನೂ ಟೈಮ್ ಇದೆ, ಮುಂದಿನ ವಾರದಲ್ಲೂ ಕೂಡ ಮಾಡಬೇಕಂತ ಇದ್ದೇನೆ. ಪ್ರಮುಖವಾಗಿ ಇವತ್ತು ತಾವು ಕೂಡ ನಮ್ಮ ಜೊತೆ ಬಂದಿದ್ರಿ. ಹಾಸ್ಟೆಲ್ಗಳದ್ದು ಬೇಸಿಕಲಿ ಒಂದು ನೋಡಿದ್ವಿ ನಾವು, ಹೆಣ್ಮಕ್ಳ ಹಾಸ್ಟೆಲ್, ಅದು ನಮ್ಮ ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವ ಹಾಸ್ಟೆಲು, ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರಲ್ಲಿ ಬಾಯ್ಸ್ ಹಾಸ್ಟೆಲ್ ನೋಡಿದ್ವಿ. ಎರಡು ಕೂಡ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ಲು. ಅಲ್ಲಿನ ಮಕ್ಕಳಿಂದ ಫೀಡ್ಬ್ಯಾಕ್ ತೊಗೊಂಡ್ವಿ, ಮತ್ತು ಅಲ್ಲಿನ ವ್ಯವಸ್ಥೆ ಹೇಗೆ ನಡೀತಾ ಇದೆ, ಎಸ್ಪೆಷಲಿ ಅಡುಗೆ ವ್ಯವಸ್ಥೆ ಇರ್ಬೋದು, ಮತ್ತು ಮಕ್ಕಳಿಗೆ ಏನು ಬೇರೆ ಬೇರೆ ಸವಲತ್ತುಗಳು ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ನೋಡಿದ್ವಿ. ಮಕ್ಕಳಿಂದ ಒಳ್ಳೆ ಪಾಸಿಟಿವ್ ಪ್ರಕ್ರಿಯೆ ಸಿಕ್ತು. ಅಂದರೆ ಮಕ್ಕಳು ಯೂಶ್ವಲಿ ಏನು ಸುಳ್ಳು ಹೇಳೋದಕ್ಕೆ ಹೋಗಲ್ಲ, ಮುಚ್ಚಿಡೋದಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲನೂ ಕೂಡ ಹೇಳಿದರು, ಅವ್ರಿಗೆ ಸಮಸ್ಯೆ ಇಲ್ಲ, ಅಡುಗೆ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಆಫ್ ಫುಡ್ ಚೆನ್ನಾಗಿದೆ, ನಮಗೆ ಸಮಾಧಾನ ಇದೆ ಅಂತ ಹೇಳಿದ್ದಾರೆ. ವಾರ್ಡನ್ಸನ್ನು ಕೂಡ ಅದೇ ಥರ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಈಗ ತಾವು ಕೂಡ ನೋಡಿದರೆ ಪ್ರತಿಯೊಂದೇನು ಶುಚಿತ್ವ ಕಿಟ್ ಇರ್ಬೋದು, ಎಲ್ಲನೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಾಲ ಕಾಲಕ್ಕೆ ಏನೇನು ಮಾಡಬೇಕು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಮತ್ತೇನಂತಂದರೆ ಇದೆಲ್ಲ ರಿಪೋರ್ಟನ್ನು ನಾವು ಈಗ ಕೆಲವೊಂದು ಸಮಸ್ಯೆಗಳು ನ್ಯೂನತೆಗಳು ಕಂಡು ಬಂದಾಗ ನಾವು ಇದನ್ನೆಲ್ಲ ಆನ್ಲೈನ್ ಒಂದು ಪೋರ್ಟಲಲ್ಲಿ ರಿಪೋರ್ಟಿಂಗ್ ಮಾಡಿದ್ದಾರೆ ನಮಗೆ. ಸೊ ನಾವೇನು ಸಮಸ್ಯೆಗಳು ಅಥವಾ ಬಂದಿದ್ವು ಅನ್ನೋದನ್ನು ಇಲ್ಲಿ ಹೇಳ್ತೇವೆ, ಪಾಯಿಂಟ್ ಔಟ್ ಮಾಡ್ತೀವಿ, ಅದು ಆ ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಗೆ ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ ಇವಾಗ. ಸೊ ಆ ಇಲಾಖೆ ಕಾರ್ಯದರ್ಶಿಯವರು ಅವರ ಅಧಿ ಅಧಿಕಾರಿಗಳಿಗೆ ಏನು ಅಕಸ್ಮಾತ್ ಏನೋ ಒಂದು ತ ಕೊಡ್ಬೇಕಾದ್ರೆ ವಿಳಂಬ ಆಗಿದೆ. ಸೊ ನಾವು ನೋಡಿದ್ವಿ ಅಲ್ಲಿ ಅಂಗನವಾಡಿನಲ್ಲಿ ಮೊಟ್ಟೆದು ಏನು ಡಿಸ್ಟ್ರಿಬ್ಯೂಷನ್ ಎಕ್ಸಾಕ್ಟ್ಲಿ ನಡೆದಂಗೆ ಅನ್ನಿಸ್ಲಿಲ್ಲ ನನಗೆ. ಸೊ ನಾವು ಅದನ್ನು ಫ್ಲ್ಯಾಗ್ ಮಾಡ್ತೀವಿ ಇವಾಗ ಇಶ್ಯೂನ. ಸೊ ಅದು ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಯವರು ನಂತರ ಅವರ ಚರ್ಚೆ ಮಾಡಿ ಏನಾಗ್ತಾ ಇದೆ ಅನ್ನೋದಕ್ಕೆ ಅದಕ್ಕೊಂದು ಪರಿಹಾರ ಹುಡುಕ್ತಾರೆ. ಏನಾದ್ರು ಸಮಸ್ಯೆ ನಿಜವಾಗ್ಲೂ ಇದೆಯಾ ಅಥವಾ ಏನಾದರೂ ಕೋಆರ್ಡಿನೇಷನ್ ಇಶ್ಯೂಸ್ ಅನ್ನೋದನ್ನ ಹೇಳಿ ಈ ಥರ ಕೋಆರ್ಡಿನೇಟ್ ಮಾಡಲಿಕ್ಕೆ ಆ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರ ಮಟ್ಟದಲ್ಲಿ. ಸೊ ಅದರಲ್ಲಿ ನಾವು ರಿಪೋರ್ಟ್ ಮಾಡ್ತೇವೆ. ಸಂಬಂಧಪಟ್ಟ ಕಾರ್ಯದರ್ಶಿಯವ್ರ ಗಮನಕ್ಕೆ ತರ್ತೇವೆ, ಇವಾಗ ಹೋಗಿದ ತಕ್ಷಣ ರಿಪೋರ್ಟ್ ಮಾಡ್ತೇವೆ. ಸೊ ಅವ್ರು ಆ್ಯಕ್ಷನ್ ತಗೊಳ್ತಾರೆ ಅದ್ರ ಬಗ್ಗೆ. ಆ್ಯಂಡ್ ಅದನ್ನು ಚೀಫ್ ಸೆಕ್ರೆಟರಿ ಮಟ್ಟದಲ್ಲಿ ಮತ್ತು ಸಚಿವರ ಮಟ್ಟದಲ್ಲಿ ಮತ್ತು ಮುಖ್ಯಮಂತ್ರಿ ಮಟ್ಟದಲ್ಲೂ ರಿವ್ಯೂ ಆಗುತ್ತೆ ಇದು ಆಮೇಲೆ. ಸೊ ಆವಾಗ ಪರಿಹಾರ ಆಗ್ತದೆ, ಯಾವ ಸಮಸ್ಯೆಗಳು ಇಲ್ಲಿ ಕಂಡು ಬಂದಿದ್ದಾವೆ ಅದ್ರ ಪರಿಹಾರ ಆಗುತ್ತೆ. ಪ್ಲಸ್ ಒಂದೇ ಪೋರ್ಟಲ್ ಇರೋದ್ರಿಂದ ಎಲ್ಲ ಇಲಾಖೆ ಕಾರ್ಯದರ್ಶಿಗಳಿಗೂ ಈಸಿ ಆಗುತ್ತೆ, ಅವ್ರವ್ರ ಇಲಾಖೆದು ಏನೇನು ಸಮಸ್ಯೆಗಳು ಬರ್ತಾ ಇದೆ ಅಂತ ನೋಡಲಿಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಪೋರ್ಟಲ್ ಇದೆ.
ನಾನು ಡಿ ಸಿ ಅವ್ರದ್ದು ಚೆಕ್ ಮಾಡ್ತೀನಿ. ಡಿ ಸಿ ಅವ್ರು ಇವತ್ತಿಲ್ಲ, ತರಬೇತಿಗೆ ಹೋಗಿದ್ದಾರೆ ಅವರು ಇವಾಗ ಆ್ಯಕ್ಚುಲಿ ಡೆಲ್ಲಿಗೆ ಏನೋ ಅಂತ.
ಇ ಅವರು ಚೆಕ್ ಮಾಡಿ ಮೇಡಮ್.
ಚೆಕ್
ಆಮೇಲೆ ಸಿ ಇದು ಸಿ ಡಿ ಪಿ ಚೆಕ್ ಮಾಡಿ.
ಚೆಕ್ ಮಾಡ್ತೀವಿ. ಅದು ನೀವು ಹೇಳ್ತಾ ಇರೋದು ನನಗೆ ಈಗ, ಬಟ್ ಅಲ್ಲಿ ಎಲ್ಲ ವ್ಯವಸ್ಥೆ ಇತ್ತು. ನಾವು ನೋಡಿದಾಗ ರೇಷನ್ ಸ್ಟಾಕ್ ಎಲ್ಲ ಇತ್ತು ಅವ್ರ ಹತ್ರ.
ಯಾವಾಗ ಹೋದಾಗ
ಕೆಲವು
ನಾವು ನೋಡಿದ್ವಿ, ಎಲ್ಲೂ ಕೂಡ ಆ ಥರ ಸಮಸ್ಯೆ ಕಾಣಿಸ್ಲಿಲ್ಲ, ಒಳ್ಳೆ ಕ್ವಾಲಿಟಿ ಇತ್ತು ಊಟ. ಸೊ ನೋಡಿದ್ವಿ ನಾವು ಆ್ಯಕ್ಚುಲಿ.
ಮತ್ತು ಹಾಸ್ಟೆಲ್
ಸರಿ ಇಲ್ಲ ಅಂತಂದರೆ ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ. ಸೊ ಅದನ್ನು ಇಟ್ಕೊಂಡು ಕೂತ್ಕೋಬಾರ್ದು. ನಮ್ಮ ಏನು ನಮ್ಮ ಇ ಓಸ್ ಇರ್ತಾರೆ, ಮತ್ತು ಅವರು ಡಿ ಅಥವಾ ಇವರು ಜಿಲ್ಲಾ ಮಟ್ಟಕ್ಕೆ ವರದಿ ನೀಡಬೇಕಾಗ್ತದೆ. ಯಾಕಂದರೆ ಟೆಂಡರ್ ಇಲ್ಲೇ ಕೊಟ್ಟರು ಸ್ಥಳೀಯವಾಗಿ.
ಗುತ್ತಿಗೆದಾರರ ಜೊತೆ.
ಈಗ ನಾನು ಕೇಳಿದಂಗೆ ಮಕ್ಕಳಿಗೆ ನಾವು ಮಾತಾಡಿದ್ವಿ ನೇರವಾಗಿ, ಮಕ್ಳಿಗೇನೆ. ಮಕ್ಕಳು ಎಲ್ಲ ಕ್ವಾಲಿಟಿ ಆಫ್ ಊಟದ ಬಗ್ಗೆ ಯಾರೂ ಸಮಸ್ಯೆಗಳಿದೆ ಅಂತ ಹೇಳಿಲ್ಲ. ಬಟ್ ನೀವೇನು ಹೇಳ್ತಾ ಇದ್ದೀರಾ ಅದನ್ನು ಚೆಕ್ ಮಾಡಲಿಕ್ಕೆ ಸಿ ಒ ಇದ್ದಾರೆ.
ಅದೇ.
ನೀವು ಅದು ಯಾವ್ದು ಸ್ಪೆಸಿಫಿಕ್ಕಾಗಿ ಹೇಳಿದ್ರೆ ಅದನ್ನು ಚೆಕ್ ಮಾಡ್ತಾರೆ. ಹ್ಞೂ, ಓಕೆ.